ಬಾಗಲಕೋಟೆ ಜಿಲ್ಲೆಯ ಮುಧೋಳ ತಾಲೂಕಿನ ಉತ್ತೂರು ಗ್ರಾಮದಲ್ಲಿ ನಡೀತಾ ಇದೆ ಮರಳು ಮಾಫಿಯಾ. ಮುಧೋಳ ತಾಲೂಕಿನಲ್ಲಿ ಸತತವಾಗಿ ಮರಳು ಮಾಫಿಯಾ ನಡೆಯುತ್ತಲೇ ಬಂದಿದೆ. ಎಷ್ಟೋ ಬಾರಿ ಮುಧೋಳ ತಾಲೂಕಿನಲ್ಲಿ ನಡೀತಾ ಇರುವಂತಹ ಮರಳು ಮಾಫಿಯಾದ ಬಗ್ಗೆ ವರದಿಯಾದರೂ ಕೂಡ ಅಧಿಕಾರಿಗಳು ಇತ್ತ ಗಮನ ಹರಿಸ್ತಾ ಇಲ್ಲ. ಇದರಲ್ಲಿ ಪ್ರಭಾವಿ ನಾಯಕರ ಕೈವಾಡ ಅಡಗಿದೆ. ಯಾವುದೇ ವರದಿಗಾರ ಮರಳು ಮಾಫಿಯಾದ ಬಗ್ಗೆ ವರದಿ ಮಾಡಲು ಮರಳು ಮಾಫಿಯಾ ಅಖಾಡೆಯೊಂದು ಅಡ್ಡಕ್ಕೆ ಹೋದರೆ ಅವರ ಮೇಲೆ ಹಲ್ಲೆಗೆ ಮುಂದಾಗುತ್ತಾರೆ. ಕಾರಣ ಹಿಂದೆ ಪ್ರಭಾವಿ ನಾಯಕರಿದ್ದಾರೆ. ಪ್ರಭಾವಿ ನಾಯಕರಿಗೆ ರಾಜಕಾರಣಿಗಳ ಬೆಂಬಲ ಇದ್ದಂತೆ ಕಾಣುತ್ತೆ. ಆದ ಕಾರಣ ಇವರು ಪತ್ರಕರ್ತರಿಗೆ ಹೆದರ್ತಾ ಇಲ್ಲ. ಆದ ಕಾರಣ ಅಧಿಕಾರಿಗಳು ಈ ವರದಿ ನೋಡಿದ ತಕ್ಷಣ ಆದರೂ ಕೂಡ ಮುಧೋಳ ತಾಲೂಕಿನಲ್ಲಿ ಸುತ್ತಮುತ್ತಲೂ ಇರುವಂತಹ ಎಲ್ಲ ಉಸುಕು ತುಂಬುತ್ತಾ ಇರುವಂತಹ ಬೋಟುಗಳನ್ನು ಜಪ್ತಿ ಮಾಡಿಕೊಂಡು ಈ ಮರಳು ಮಾಫಿಯಾದಲ್ಲಿ ಭಾಗಿಯಾಗಿರುವವರ ಮೇಲೆ ಸೂಕ್ತ ಕಾನೂನು ಕ್ರಮ ಜರುಗಿಸಬೇಕು ಅಂತ ತಮ್ಮಲ್ಲಿ ವಿನಂತಿ. ವರದಿ Mahayuddha TV, Bagalkote.